ಜಿಂಗ ಲಕ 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 ಬರ್ರೋ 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 ಅಂತ ಹೇಳ್ತೀನಿ. ಜಿಂಗ ಲಕ ಲಕ ಅಂದ್ರೆ ನೀವು ಸಂತೋಷಗಿರಿ, ನಾನು ಸಂತೋಷಗಿರ್ತೀನಿ ಅಂತ ಅರ್ಥ. ನಮ್ಮ ತಂದೆ ತುಂಬಾ ಹೊಡೆದು ಕುಂಟುವೆ ನಾನು. ಅವಾಗ ನಮ್ಮಮ್ಮ ನನ್ನ ಮಗನ್ ತೋರ್ಸಲ್ಲ ಅಂತೇಳಿ ವಿಷ ಕುಡಿದು ಬಾವಿಗೆ ಬಿದ್ದು ಎಲ್ಲ ಆಗಿ ಕೊನೆ ನನ್ನ ಕರ್ಕ ಬಂದು ಮತ್ತೆ ನಮ್ಮ ಅಮ್ಮನ ಹತ್ರ ನನ್ನ ನಮ್ಮ ಅಮ್ಮನ ನನ್ನ ಹತ್ರ ಬಿಟ್ಟು ಹೋಗಿ ಅಲ್ಲಿ ನಾನು ಬೆಡ್ ಬನ್ನು ಟೋಸ್ಟು ಪಪ್ಸು ನಾನು ತುಂಬಾ ಚೆನ್ನಾಗಿ ಮಾಡ್ತೀನಿ. ನನ್ನ ಥರ ಯಾರು ಮಾಡಲ್ಲ, ಮಾಡೋಕ್ಕಾಗೋದು ಇಲ್ಲ, ಅಷ್ಟು ಚೆನ್ನಾಗಿ ಮಾಡ್ಕೊಡ್ತೀನಿ. ಅದು ನನ್ನ ವೃತ್ತಿ. ನಾನೇ ಮಾಡಿದೆ, ಮರ್ತು ಬಿಟ್ಟು ಎಲ್ಲ ಬೇಸಿಂತ ಹೋಗಿ ಪಕ್ಕದಲ್ಲಿ ಜೀರಿಗೆ ತರಕ್ಕೆ ಹೋಗಿ ನಿಂತ್ಕೊಂಡು ರೆಸ್ಟ್ ಜಾಸ್ತಿ ಇತ್ತು. ಕಾದು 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 ಆ ಬಿಲ್ಡಿಂಗೇ ಕತ್ಕೆ ಬಿಟ್ಟಿತ್ತು. ಎಣ್ಣೆ ಎಣ್ಣೆ ಅಂತ ಬಿಲ್ಡಿಂಗ್ ದಗ ದಗ ಉರಿತಿತ್ತು. ಉದಯಗಿರಿ ಬಸ್ ಸ್ಟಾಪಲ್ಲೆಲ್ಲ ಬಾಯ್ ಬಡ್ಕತ್ತಾರೆ. ನಾನು ಒಳಗೆ ಓಡೋದೆ. ಇನ್ನೊಂದು ಮೂರು ಹೆಣ್ಮಕ್ಳು ಇದ್ರು ಅವ್ರ ಮನೇಲಿ. ಈ ಬೇಕು ಲೈನ್ ಹೊಡಿತಾ ಇದ್ರು. ಇವ್ರು ಲೈನ್ ಹೊಡಿದ್ರು, ಅವ್ರು ನನ್ನ ಕೈಲಿ ಎಲ್ಲಿ ಕಳ್ಸಕ್ ಹೋಗಿದ್ರು, ನೀನು ಹೇಳ್ಬಿಟ್ಪ ನಾನು ಲೈನ್ ಹೊಡಿತೆ ಅಂತ. ಆ ಹುಡುಗಿ ನೋಡಿದ್ರೆ ನಿನ್ನೆ ಲೈನ್ ಮಾಡಿ ನಿನ್ನನ್ನು ನಾನು ಇಷ್ಟಪಡ್ತೀನಿ, ನಾನು ಇಷ್ಟಪಡ್ತಿಲ್ಲ ಅಂತ ಉಲ್ಟಾ ಹೇಳ್ತು. ಇದು ಯಾವ್ದಪ್ಪ ಗೋಳು ಅಂದೆ. ಕೊನೆಗೆ ಹೌದಾ, ನನ್ಗೆ ಆ ಥರ ಯಾವ್ದು ಇಲ್ಲ ಕಣೋ, ಬಿಟ್ಬಿಡವ ಅಂದೆ.
ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾನು ತುಂಬಾ ಚೆನ್ನಾಗಿದ್ದೇನೆ
ಹೇಳಿ ಸರ್, ಅಂದ್ರೆ ನಿಮ್ ಬಾಲ್ಯ ಹೇಗಿತ್ತು, ಎಲ್ಲಿ ಅವ್ರು ನೀವು?
ಸರ್. ನಾನು ಮೂಲ ಹಾಸನ್. ನಾವು ಮೂಲ ಹಾಸನದವ್ರು, ನಮ್ಮ ಮೂಲ ಜಮೀನ್ದಾರರು. ಮೇನ್ ಇವಾಗ ಔಟ್ ಆಫ್ the city ಎಲ್ಲ ಲೇಔಟ್ ಆಗುತ್ತೆ. ಮೂಲ ಹಾಸನ್. ನಮ್ಮ ತಂದೆ ಆಲೂಗಡ್ಡೆ, ನಮ್ಮ ತಾತ ಆಲೂಗಡ್ಡೆ ಕರಿಯಪ್ಪರ್ ಅಂತ, ನಮ್ಮ ತಂದೆ ಗೌಡಪ್ಪರ್ ಅಂತ. ನಮ್ಮ ತಂದೆಗೆ ಇಬ್ಬರು ಹೆಂಡ್ತಿರು. ಅದರಲ್ಲಿ ನಮ್ಮ ಮೊದಲನೇ ಹೆಂಡತಿ ನಮ್ಮ ಮೊದಲನೇವರಾಗಿ ನಮ್ಮ ದೊಡ್ಡಮ್ಮ ಗಾಯತ್ರಮ್ಮ ಅಂತ ಅವ್ರು ಒಳ್ಳೆ ಪಡ್ತಾರೆ. ಹಾಗಾಗಿ ಅವ್ರಿಗೆ ಎರಡು ಮಕ್ಕಳು, ಒಬ್ಬ ಸತೀಶ್, ಪ್ರಕಾಶ್, ರಾಣಿ ಅಂತ. ಅವರಿಬ್ರು ಹಾಸನದಲ್ಲೇ ಇದ್ದಾರೆ 100%. ಅದೇ ರೀತಿ ನನ್ನ ತಂಗಿ ಚೆಕ್ ಮಾಡಿ ಕೊಟ್ಟಿದ್ದೀವಿ. ನಮ್ಮ ತಾಯಿ ನಾನು ಒಬ್ಬನೇ ಮಗ, 100% ನಾನು ಒಬ್ಬನೇ ಮಗ. ನಮ್ಮ ತಾಯಿ ಹೆಸರು ಸಾಕಮ್ಮ, ನಾನು ಒಬ್ಬನೇ ಮಗ. ನಮ್ಮ ತಂದೆ ಜಮೀನು ಜಾಸ್ತಿ, ಹಾಗಾಗಿ ನಮ್ಮದು ಬೇಲೂರು ಹತ್ರ ಜಮೀನಿತ್ತು. ಮತ್ತು ಚಂದ್ರಪಣ್ಣ ಹತ್ರ ಉದಯಪುರ ಹತ್ರ ಜಮೀನು ಮಾಡಿದ್ರು. ಎಲ್ಲ ಕೊನೆಗೆ ಎಲ್ಲ ಗೊತ್ತಲ್ಲ, ರೈತರು ಎಷ್ಟು ದುಡಿದ್ರು ಅಲ್ಲಿಗೆ ಅಲ್ಲಿಗೆ ನ್ಯಾರ ಆಗುತ್ತೆ. ಹಾಗಾಗಿ ಜಮೀನು. ಹಾಗಾಗಿ ನಮ್ಮ ತಂದೆಗೆ ಒಡೆಯ ಕ್ರೇಜ್ ಜಾಸ್ತಿ, ನಮಗಾಗ್ಲಿ ಹೆಂಡ್ತಿಗಾಗ್ಲಿ ಎಲ್ಲರಿಗೂ ಒಡೆಯರು. ಹಾಗಾಗಿ ಚೆನ್ನಾಗಿ ಹೊಡೆಯೋರು. ನನ್ನ ಮನ್ಸಲ್ಲಿ ಅನ್ಸೋದು, ನಾನೇನಾದ್ರೆ ನನ್ನ ಹೆಂಡ್ತಿನ ಹೊಡಿಬಾರ್ದು ಅಂತ, ಏನಾದ್ರೂ ಹೊಡಿಬಾರ್ದು ಅಂತ. ಹಾಗಾಗಿ ಅದನ್ನ ನಾನು ಆ ಥರ ಡಿಸಿಷನ್ ಅಂತ ಅಂದಿಲ್ಲ. ಆಮೇಲೆ ನಮ್ಮ ಮಗಳನ್ನ ನಾನು ಹೊಡಿಬಾರ್ದು, ನಾನು ಹೊಡೆಯಲ್ಲ ನನ್ನ ಮಗಳಿಗೆ. ನಾನು ಭಾಳ ಮಿರಾಕ್ ಏನು ತಪ್ಪು ಮಾಡ್ರು ನಾನು ಹೊಡೆಯಕ್ಕೆ ಹೋಗಲ್ಲ, ಬೈಯಕ್ಕೆ ಹೋಗಲ್ಲ. ಜಗತ್ತಲ್ಲಿ ನಾವು ತಪ್ಪು ಮಾಡ್ತೀವಿ, ಎಲ್ಲರೂ ಮಾಡ್ತೀವಿ. ಹಾಗಾಗಿ ನನ್ಗೆ ಗೊತ್ತಿರೋದು ಒಂದೇ, ಈ ಪ್ರಪಂಚಕ್ಕೆ ಏನಿಲ್ದಲ್ಲ ಬರೀ ಕೈಲಿ ಬಂದಿದ್ವಿ, ಹೋಗ್ಬೇಕಾದ್ರೂ ಬರೀ ಕೈಲಿ ಹೋಗ್ತೀವಿ. ದುಡಿಮೆ ದುಡಿಯೋದು ದೇಶಕ್ಕೋಸ್ಕರ, ನಮಗೋಸ್ಕರ ಅಲ್ಲ. ಇವತ್ತು ಎಷ್ಟು ದುಡಿದ್ರು ದೇಶಕ್ಕೇ ಅರ್ಧ ಇದಾಗುತ್ತೆ. ಅದೇ ರೀತಿಲಿ ನಂಗೆ ಚಿಕ್ಕ ವಯಸ್ಸಲ್ಲಿ ಹುಟ್ಟಬೇಕಾದ್ರೆ ರಾವು ದೇಶದಲ್ಲಿ ಹುಟ್ಬಿಟ್ಟೆ. ನನಗೆ ಓದು ಬರಹ ಏನೂ ಅರ್ಥ ಇಲ್ಲ, ಬರೀ ಗೇಮ್, ಗೋಲಿ ಆಡೋದು, ಅದಾಡೋದು ಊರಲ್ಲಿ. ಇದೇ ನನ್ನ ಫೇವ್ರೇಟ್ ಆಗಿತ್ತು ಊರೊಳಗೆ. ನನ್ನನ್ನು ನಮ್ಮ ಚಿಕ್ಕಂದ ನಮ್ಮ ತಂದೆ ಹೊಡೆಯೋರಂತೆ ನಾನು ನಮ್ಮ ಅಜ್ಜಿ ಮನೇಲಿ ಅನ್ನಿಕೆರೆ, ನಮ್ಮ ಅಮ್ಮನ ತಾಯಿಯವರು. ನಮ್ಮ ಚಿಕ್ಕಮ್ಮನ ಊರು ಉದ್ದೂರು ಕೊಪ್ಪಲು ಅಂತ, ಉದ್ದೂರು, ಅಲ್ಲಿ ಬೆಳೆದೆ. ನಮ್ಮ ಮುದ್ನಳ್ಳಿ ನಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಅಲ್ಲಿ ಸ್ವಲ್ಪ ದಿವಸ ಬೆಳೆದು.
4ನೇ ಕ್ಲಾಸ್ವರೆಗೂ ನಾನು ನಮ್ಮ ಅಮ್ಮನ ಜೊತೆ ಬಹಳ ಇರ್ತಲ್ಲ, ಯಾವಾಗ್ಲೂ ಇರ್ತಲ್ಲ, ಈಗಲೂ ಇರಕ್ ಆಗ್ತಾಯಿಲ್ಲ. ಅದೇನೋ ಗೊತ್ತಿಲ್ಲ, 4ನೇ ಮನೆ ಅಧಿಪತಿ ಅಷ್ಟೊಂದು ಸ್ಟ್ರಾಂಗ್ ಆಗಿದ್ದಾರೆ.
ಹ್ಮ್
ಹಾಗಾಗಿ ನಮ್ಮ ಅಮ್ಮನ ಜೊತೆ ನಂಗೆ ಇರಕ್ ಆಗ್ತಲೇ ಇಲ್ಲ. ನಮ್ಮಮ್ಮ ಉದಯಪುರದಲ್ಲಿದ್ದಾಗ ಒಂದ್ಸರಿ ನಮ್ಮ ತಂದೆ ತುಂಬಾ ಹೊಡೆದು ಕುಂಟುವೆ ನಾನು. ಅವಾಗ ನಮ್ಮಮ್ಮ ನನ್ನ ಮಗನ್ ತೋರ್ಸಲ್ಲ ಅಂತೇಳಿ ವಿಷ ಕುಡಿದು ಬಾವಿಗೆ ಬಿದ್ದು ಎಲ್ಲ ಆಗಿ ಕೊನೆ ನನ್ನ ಕರ್ಕ ಬಂದು ಮತ್ತೆ ನಮ್ಮ ಅಮ್ಮನ ಹತ್ರ ನಮ್ಮ ಅಮ್ಮನ ನನ್ನ ಹತ್ರ ಬಿಟ್ಟು ಹೋಗಿ ಅಲ್ಲಿಂದ ನಮ್ಮ ದೊಡ್ಡಮ್ಮನ ಉದಯಪುರಕ್ಕೆ ಕರ್ಕೋಗಿ ಅಲ್ಲಿಂದ ಸ್ವಲ್ಪ ದಿವಸ ಆದ್ಮೇಲೆ ಮತ್ತೆ ಬೇಲೂರು ಹತ್ರ ಅವಾಗ ಒಂದು ನಮ್ಮ ತಂದೆ ಜಮೀನು ತಗೊಂಡ್ರು. ಅಲ್ಲಿ ನಮ್ಮನ್ನು ಬಿಟ್ಟರು ದೊಡ್ಡ ಕಾಡು, ಇವತ್ತು ಊರಾಗಿವೆ.
ಹ್ಮ್
ಮದಘಟ್ಟ ಅಂತ ಒಂದು ಚೆನ್ನಳ್ಳಿ ಅಂತ ಒಂದು ಹಳ್ಳಿ, ಅಲ್ಲೊಂದು ನಲ್ಲಿ ಮರದ ಮತ್ತು ಒಂದು ದೇವರಿದೆ. ಆ ಕಾರ್ನರ್ ನಮ್ಮ ಅಪ್ಪನೇ ಬಸ್ ಸ್ಟ್ಯಾಂಡ್ ಕಟ್ಕೊಟ್ಟಿದ್ದು, ನಮ್ಮ ತಂದೆನ ಸ್ಕೂಲಿಗೆಲ್ಲ ಜಾಗ ಬಿಟ್ಕೊಟ್ಟಿರೋದು. ಅಲ್ಲಿ ಏನಿರಲ್ಲ, ಒಂದು ಮನೆ ಇರಲ್ಲ, ಕಾಡು. ನಮ್ಮ ಮನೆ ಚಿರತೆ ಬಂದು ಯಾವತ್ತು ಹೋಗ್ಬಿಡು. ಇವತ್ತು ಅದೊಂದು ಸಿಟಿ ಥರ ಆಗೋಗ್ಬಿಟ್ಟಿತ್ತು. ನಾವು ಹೋದಾಗ ಹಳ್ಳಿ ಅದು, ಅಂದ್ರೆ ಹಳ್ಳಿಯೆಲ್ಲ ಕದ್ದಾಳ. ಅದು ಬಸ್ ಸ್ಟಾಪ್ ಇರೋದ್ರಿಂದ ಎಲ್ಲ ಜನ ಊರಿಂದ ಆಚೆ ಬಂದು ಬಂದು ಇವಾಗ ಕಟ್ಟಿದಾಗಿದೆ. ತಾರೆ ಮರ ಅಂತ ಬಸ್ ಸ್ಟಾಪ್. ಅಲ್ಲಿ ನನ್ನ ಮದಘಟ್ಟಕ್ಕೆ 7ನೇ ಕ್ಲಾಸ್ಗೆ ಏನೋ ಹಾಕಿದ್ರೆ, ನಂಗೆ 7ನೇ ಕ್ಲಾಸ್ ಹೋದ್ರು ಆಯ್ ಬರ್ತಾರಲ್ಲ ಲಾಸ್ಟ್.
ಹ್ಮ್
ಅದು ಬಿಟ್ಟು ನಾನು ಸೀದಾ ಬೇಕ್ರಿಗೆ ಬಂದೆ.
ಓಕೆ.
ನನ್ನ ಲೈಫಲ್ಲಿ ಅಲ್ಲಿವರೆಗೂ ನಾನು ನಮ್ಮ ತಾಯಿ ಇವತ್ತವರೆಗೂ ಅದು ಹತ್ರವಾಗಿ ಇರೋಕ್ಕಾಗಲ್ಲ, ಅದು ಪ್ರೀತಿ ಜಾಸ್ತಿ ಇದೆ, ಇರೋಕ್ಕಿಲ್ಲ, ಅವತ್ತು ಇರೋಕ್ಕಾಗಿಲ್ಲ. ಹಾಗಾಗಿ ನನ್ನ ಲೈಫಲ್ಲಿ ಬೇಕ್ರಿಗೆ ಬಂದೆ. ಬೇಕ್ರಿಗೆ ಬಂದು ನನ್ನ ಜೀವನ ಫಸ್ಟು ಹೋಟ್ಲಿಗೆ ಓಡೋದೆ. ಹೋಟ್ಲಿಗೆ ಹೋದಾಗ ಅವಾಗ ಇವ ನಮ್ಮಲ್ಲಿ ಎಷ್ಟೊಂದು ಜನ ಕೆಲಸ ಮಾಡ್ತಾರೆ, ನಾನು ಕೆಲಸ ಮಾಡ್ಕೊಂಡು ಮತ್ತೆ ಕದ್ದು ವಾಪಸ್ ಹೋಗಿ ಗೂಸ್ ತಿಂದೆ ಮನೇಲಿ ನಮ್ಮಪ್ಪ. ಅದಾದ್ಮೇಲೆ ಎರಡನೇ ಸರಿ ಅಂತೂ ನಾನು ಡಿಸೈಡ್ ಆದೆ. ಈ ನಮ್ಮ ತಂದೆ ತುಂಬ ಹೊಡೆಯೋರು, ನಮ್ಗೆ ಎಲ್ಲದಕ್ಕೂ ಹೊಡೆಯೋರು. ಒಂದು ದನ ಕಟ್ಟಾಕಿ ಹೊಡೆಯೋರು, ಲೇಟಾಗಿ ಬಂದ್ರೆ ಹೊಡೆಯೋರು.
ಹ್ಮ್
ಅವಾಗ ನಮ್ಮ ತಂದೆ, ನಾವೇನು ಯಾರು, ನಾವು ನಮ್ಮ ತಂದೆ ಕುಡಿತಾರಲ್ಲ, ಏನೋ ಮಾಡ್ತಾರಲ್ಲ, ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡು ಗೂಸ್ ಬೀಳವು.
ಹ್ಮ್
ಸರಿ ಇಲ್ಲೇ ಇದ್ರೆ ಸಾಯಿಸ್ಬಿಡ್ತಾರೆ ಅವ್ನ ಅಂತೇಳಿ ನಾನು ಕದ್ದು ಹೋದೆ. ಎರಡನೇ ಸರಿ ನಾನು ಬೇಕ್ರಿ ಸೇಲಮಲ್ಲಿ ಭಾಳ ವರ್ಷ ಇದ್ದೆ. ಕಾವೇರಿ ಗಲಾಟೆಯಲ್ಲಿ ಎಲ್ಲರಿಗೂ ಹೊಡೆದ್ರು.
ಹ್ಮ್
ಅವಾಗ ಹೊಡೆದಾಗ ಎಲ್ಲ ಹೊಡೆದು ಓಡಿಸಿದ್ರು ಕಾವೇರಿ ಗಲಾಟೆ. ಅವಾಗ 96 ಎಲ್ಲ, ಯಾವಾಗ 90 ಇದರಲ್ಲಿ 96 ಎಲ್ಲ ಇನ್ನು ಈಚೆಗೆ. ಆವಾಗ ನಾನು ಮತ್ತೆ ಬಂದೆ ಬೆಂಗಳೂರು, ನಮ್ಮ ಊರಿಗೆ ಹೋದೆ. ಅದಾದ್ಮೇಲೆ ಮತ್ತೆ ಸೇಲಂ, ಮತ್ತೆ ಯಾಕೋ ಗೊತ್ತಿಲ್ಲ ಮತ್ತೆ ಮನೆಗೆ ಬಂದೆ. ಅಲ್ಲೆಲ್ಲ ಬೇಕ್ರಿ ಕೆಲಸ ಸೇಲಂ ಮುಗಿಸ್ಕೆ ಬಂದೆ. ಅದಾದ್ಮೇಲೆ ಗುಲ್ಬರ್ಗಕ್ಕೆ ಹೋದೆ. ಗುಲ್ಬರ್ಗದಲ್ಲಿ ನಂಗೆ ಜಾಂಡೀಸ್ ಬಂದ್ಬಿಡ್ತು. ಆ ಮೆಡಿಕಲ್ ಕಾಲೇಜ್ ಹತ್ರ ಬೇಕು, ನಾನು ಒಬ್ಬನೇ ಇದ್ದೆ, ನಾನು ಒಬ್ಬನೇ ಮಾಡ್ಕೊಡಿ ಎಲ್ಲ ಇಟ್ಟು ನಾನು ಮ್ಯಾಲ ಮಲ್ಗ ಜಾಂಡೀಸ್ ಬಂದ್ಬಿಡ್ತು.
ಹ್ಮ್
ಜಾಂಡೀಸ್ ಬಂದಾಗ ಮನೆಯವ್ರು ಹೊಡಿತೀನಿ ಅಂತೆಲ್ಲ ಹೋಗ್ನೇ ಇಲ್ಲ ನಾನು. ಆಮೇಲೆ ಹೆಂಗೋ ಲಾರಿ ಬಸ್ಸು ಸಖತ್ ದಿಲ್ದಾರಾಗ ಎಲ್ಲರಿಗೂ ಖರ್ಚು ಮಾಡೋ ಹುಡುಗರಿಗೆ. ಅವಾಗ ಹೆಂಗೋ ಲಾರಿ ಹತ್ಕೊಂಡು ಚಂದ್ರಾಪಟ್ಟಣ ಬಂದು, ಚಂದ್ರಾಪಟ್ಟಣದಿಂದ ಬೆಂಗಳೂರಿಗೆ ಬಂದು, ಬೆಂಗಳೂರಲ್ಲಿ ಸಂಜೆ ಆಯ್ತು ಕೆಲಸ ಕೇಳೋತಿ ಬೇಕಲ್ಲಿ ಒಂದು ಬೇಕಲ್ಲಿ ಕೆಲಸ ಸಿಕ್ತು. ಅವಾಗ ನನ್ನ ಹೆಸರು ಸೇರಿಸಿ ನಾನು ಒಳ್ಳೆ ಟೊಮೆಟೊ ಇದ್ದಂಗಿದ್ದೆ, ಒಳ್ಳೆ ಅದ್ಭುತವಾಗಿದ್ದೆ, ತುಂಬ ಚೆನ್ನಾಗಿದ್ದೀನಿ. ನಾನು ಯಾವಾಗಲೂ ಹೋಗಲ್ಲ ನಾನು.
ಹ್ಮ್
ನನಗೆ ಜ್ಯೋತಿಷಿಗೆ ಬಂದ್ಮೇಲೆ ನಂಗೆ ಏನು ಮಾಡೋಕ್ಕಾಗಲ್ಲ, ಕೂತು ಕೂತು ಊಟ ಮಾಡಿ ದಪ್ಪ ಆದೆ. ಹಾಗಾಗಿ ಅದೇ ರೀತಿಲಿ ನನ್ನ ಲೈಫಲ್ಲಿ ಬಂದೆ. ಬಂದಾಗ ಕೆಲಸ ಸೇರಿ ಭಾಳ ಆಸೆ ಆಗಿತ್ತು. ನಂಗೆ ಜಾಂಡೀಸ್ ಯಾರಿಗೂ ಹೇಳಿರಲ್ಲ. ಕೊನೆ ಒಂದ್ಸಲ ಬೆಳಿಗ್ಗೆ ಒಂದು 10 ಗಂಟೆಲಿ ತಲೆ ತಿರುಗಿ ಬಂದು ಬಿದ್ದೋಗ್ಬಿಟ್ಟೆ. ಪ್ರಕಾಶ್ ಅಂತ ಒಬ್ರು ಇದ್ರು, ಅವ್ರು ಅವಾಗ ನಮ್ಮ ಯಜಮಾನರಿಗೆ ಹೇಳಿದ್ರು, ಜಾಂಡೀಸ್ ಬಂದಿದ್ರೆ ಹೇಳಿ ಕೆಲಸ ಬಿಡಿಸ್ತಂತ ಹೇಳಿಲ್ಲ ರೀ, ಸುಮ್ಮನೆ ಮಾಡ್ತಾ ಇದ್ನಿ ಅಂದೆ.
ಹ್ಮ್
ಕೊನೆಗೆ ಅವ್ರು ಕರ್ಕೊಂಡು ನಂಗೆ ವಾಸಿ ಮಾಡಿದ್ರು. ಅವ್ರು ಬೇಕ್ರಿನೇ ಲಾಸ್ಟ್. ಅಲ್ಲಿಂದ ಅದಾದ್ಮೇಲೆ ಏನು ಮಾಡಿದೆ, ರಪ್ಪಂತ ಮತ್ತೆ ಊರಿಗೆ ಹೋಗ್ಬಿಟ್ಟೆ ನಾನು. ಏನಕ್ಕೋ ಊರಿಗೆ ಹೋದೆ, ಅಲ್ಲೊಂದು ಬೇಕ್ರಿಲಿ ಊರಿಗೆ ಹೋದೆ. ಊರಿಗೆ ಹೋದ್ಮೇಲೆ ನಮ್ಮ ಚಿಕ್ಕಮ್ಮರ ಮನೆಗೆ ಹೋಗಿ ಮುದ್ದಾಳಿಗೆ, ಅಲ್ಲೊಬ್ಬ ನಂಗೆ ಹರೀಶ ಅಂತ ಒಬ್ಬಿದ್ದೆ, ಕಂದ್ಲಿಲ್ ಬೇಕ್ರಿ ಮಾಡಿದ್ದೆ ನಾನು, ಕಂದ್ಲಿಲ್ ಬೇಕ್ರಿ ಮಾಡಿದ್ದಾನೆ.
ಹ್ಮ್
ಅವನದೇನಾಯ್ತು, ಅಲ್ಲಿಂದ ಅವನು ಇವಾಗ ನಾನು ಮುಂಚೆ ಮಾತಾಡ್ತಿಲ್ಲ, ಇವಾಗ ಮಾತಾಡ್ತೀವಿ, ಮೊನ್ನೆ ಹಳೆ ಫೋಟೋಲ್ಲ ಹಾಕಿದ್ದ. ಕೊನೆಗೆ ಅವನು ಸೇಮ್ ರವಣಾಸಿ ಬಿಲ್ಡಿಂಗ್ ಸೇಲಂ ಮೈಸೂರಲ್ಲಿ ಅಲ್ಲಿದ್ದ, ಉದಯಗಿರ್ಲಿ ಅಯ್ಯಂಗಾರ್ ಬೇಕ್ರಿ. ಅಲ್ಲಿ ನನ್ನ ಲೈಫಲ್ಲಿ ನಂಗೆ ಯಾವಾಗಲೂ 2 ಗಂಟೆ ಆಗಲ್ಲ. ನನ್ನ ಲೈಫಲ್ಲಿ ನಂಗೆ 2 ಗಂಟೆ ಯಾವಾಗಲೂ ಆಗಲ್ಲ.
ಹಾ.
ನಾನು ಹುಟ್ಟಿರೋದು 4 ಗಂಟೆ.
ಹ್ಮ್ ಹ್ಮ್
ಇದಾಗಕ್ಕಿಂತ ಮುಂಚೆ ಒಂದು ಸೀನ್ ನಡೀತಿತ್ತು ನನ್ನ ಲೈಫಲ್ಲಿ. ಜಯಲಕ್ಷ್ಮಿ ಬೇಕ್ರಿ ಬರೋಕ್ಕಿಂತ ಮುಂಚೆ ಸೇಲಮಲ್ಲೇ ಒಂದಾಗುತ್ತೆ.
ಹ್ಮ್
ಅದೆಲ್ಲ ತುಂಬ ಬೇಕಂದ್ರೆ ಏನೇನೋ ಮಾಡ್ತಾರೆ, ನಂಗೆ ಗೊತ್ತಿಲ್ಲ. ಅಲ್ಲೆಲ್ಲ ನಂಗೆ ತುಂಬ ಒಡೆಯರು, ನಾನು ತುಂಬ ಓನರ್ಗೆ ಹತ್ರವಾಗಿದ್ನಲ್ಲ, ಅದನ್ನ ಒಡೆಯರು, ನಾನೇನು ತಲೆ ಕೆಡ್ಸ್ಕೊತಲ್ಲ.
ಹ್ಮ್
ಒಂದ್ಸರಿ ಏನೋ ಆಪಲ್ ಕೇಕ್ ಮಾಡ್ಕೊಂಡು ಸ್ವಿಚ್ ಹಾಕ್ಬಿಟ್ಟು ಒಬ್ಬ ಮಂಜ ಅಂತ ಆಲ್ತಾರೆ ಮಂಜ, ಅವನು ನನಗೆ ಸಿಕ್ಕೇ ಇಲ್ಲ ಇವಾಗ, ಅವನು ಎಲ್ಲೋ ಅದು ನಾನು ಹೋಗಿಲ್ಲ ಆಲ್ತರೆಗೆ.
ಹ್ಮ್
ಸ್ವಿಚ್ ಹಾಕ್ಬಿಟ್ಟು ಅವ್ನು ಕಾಲು ಮುರಿದೋಗ್ಬಿಡೋದ, ಮುರಿದೋಗಿತ್ತು.
ಹಾ.
ಈ ಕಡೆ ಪರ್ಕೆ ರಕಾಳಿಗೆ ಬಂದ್ಬಿಡೋದು, ಬೆಡ್ಡು ಜಮಿಷನ್ ಬಿದ್ಬಿಟ್ಟು.
ಹಾ.
ಕೊನೆಗೆ ಊಟ ಮಾಡ್ಬೇಕೆಲ್ಲ ಹೊಡೆದ್ರು. ಹೊಡೆದಾಗ ಗೊತ್ತಲ್ಲ ನಿಮಗೆ, ನಾವು ಅವಾಗ ಚಿಕ್ಕ ಹುಡುಗರು ಅಂತೇನು ದೊಡ್ಡವರಲ್ಲ.
ಹ್ಮ್ ಹ್ಮ್
ಊಟಕ್ಕೆ ಕೂತಾಗೆಲ್ಲ ಓನರು ಸೇರಿಸಿ ಅವರು ಹೊಡೆದ್ರು. ಸರಿ ಕದ್ದೋಗ ಆಗಲ್ಲ. ಅವಾಗ ನಮ್ಮ ಚಿಕ್ಕಮ್ಮಗೆ ಲೆಟ್ರ್ ಹಾಕ್ಬಿಟ್ಟು ನಾನು ಬಂದೆ. ನಮ್ಮ ಚಿಕ್ಕಮ್ಮ ಕರ್ಸ್ಕೊಂಡ್ರು, ಲೆಟ್ರ್ ಫೋನ್ ಲೇನು ಅಲ್ಲ, ನಿಮ್ಮ ಅಮ್ಮಗೆ ಏನೋ ಸುತ್ತಿ ಹೋಗ್ಬಿಟ್ಟು ಹಾಸ್ಪಿಟ್ಲ್ ಅಡ್ಮಿಟ್ ಮಾಡ್ರೆ ಬಾ ಅಂತ ಹಾಕಿದ್ರು. ನಾನು ಯಾಕಲ್ಲ ಲೆಟ್ರ್ ಬರ್ಸಿ ಹಾಕಿದ್ದೆ, ಅದು ಲೆಟ್ರ್ ಬಂತು.
ಹಾ.
ಅಲ್ಲಿಂದ ಇದ್ದೆ ಒಂದು 5 ವರ್ಷ ಇದ್ದೆ, ದುಡ್ಡೇ ಕೊಡಲ್ಲ ನನಗೆ. ಅಲ್ಲಿಂದ ಬಂದ ಮೇಲೆ ಅವರು ನನ್ನ ಗುಲ್ಬರ್ಗ್ ಕಳಿಸಿದ್ದು. ಗುಲ್ಬರ್ಗಕ್ಕೆ ಹೋದೆ. ಗುಲ್ಬರ್ಗಕ್ಕೆ ಹೋದ್ನಲ್ಲ, ಗುಲ್ಬರ್ಗಕ್ಕೆ ಹೋದೆ. ಅಲ್ಲಿಂದ ಜಾಂಡೀಸು ಬಂದಾದ್ಮೇಲೆ ಹಿಂಗಾದ್ರೆ ನಾನು ಮತ್ತೆ ಹೋಗ್ನಲ್ಲ ತುಂಬ ಯಾಕೆ ಬೇಕು ಅಂತ ಅಲ್ಲಿಂದ ಗುಲ್ಬರ್ಗಕ್ಕೆ ಹೋದೆ. ಗುಲ್ಬರ್ಗದಿಂದ ಬಂದ ಮೇಲೆ ಹಿಂಗೆ ಬೆಂಗಳೂರಿಗೆ ಜಾಂಡೀಸು. ಅದಾದ ನಂತರ ಮತ್ತೆ ಅದೆಲ್ಲ ಸೆಟ್ ಮಾಡ್ಕೊಂಡು ಊರಿಗೆ ಹೋಗ್ಬಿಟ್ಟೆ ನಾನು. ಎಲ್ಲ ಸೆಟ್ ಆದ್ಮೇಲೆ ಮತ್ತೆ ಊರಿಗೆ ಓಡೋಗ್ಬಿಟ್ಟೆ.
ಹ್ಮ್
ಊರಿಗೆ ಹೋಗಿ ಬಂದ್ಮೇಲೆ ನಮ್ಮ ಚಿಕ್ಕಮ್ಮನ ಊರಿಗೆ ಹೋಗ್ಬ, ನಮ್ಮೂರಿಗೆ ಹೋಗ್ತಾ ಅಲ್ಲಿ ನಮ್ಮ ಅಮ್ಮ ಬಂದು ನೋಡ್ಕೋಗೋರು ನನ್ನ. ನಮ್ಮ ಅಪ್ಪಗೆ ಗೊತ್ತಾಗ್ತಾ ಇಲ್ಲ, ನಾವು ಹಾಸನ್ಗೆ ಹೋಗ್ಬೇಕಾದ್ರೆ ಕದ್ದು ಹೋಗ್ಬೇಕಾಯ್ತು, ನಮ್ಮ ಅಪ್ಪಗೆ ಎಲ್ಲಿ ಸಿಗಾಕಿ ಬಿಡ್ತೀವಿ.
ಹಾ.
ನಮ್ಮ ಅಣ್ಣ ಮಾಸ್ ಆಗಿದ್ದಾರೆ, ಈಗಲೂ ಮಾಸ್ ಆಗಿದ್ದಾರೆ, ಅವಾಗಲೂ ಮಾಸ್ ಆಗಿದ್ದಾರೆ.
ಹ್ಮ್
ಅಂದ್ರೆ ಹಾಸನದಲ್ಲಿ ಅವ್ರದ್ದು ಒಂದು ಹವಾ ಇರುತ್ತೆ, ಪರಿಚಯ ಇರುತ್ತೆ, ಕಬ್ಬು ಕಬ್ಬು ಅಂತಾರೆ.
ಹ್ಮ್ ಹ್ಮ್
ಹಾಗಾಗಿ ಆಮೇಲೆ ಮೆತ್ತಗೆ ಮತ್ತೆ ಸೇಲಮಿಗೆ ಮೈಸೂರಿಗೆ ಬಂದೆ. ಅವನು ಅಲ್ಲಿ ಹೋಗು ಅಂತ ಅಲ್ಲಿ ಹೋದಾಗ ನಾನು ಹೋದೆ. ಅವನೇನು ಸಣ್ಣ ಕೆಲಸ, ನಾನು ಒಲೆ ಕೆಲಸ, ಐಟಮ್ ಎಲ್ಲ ಬೇಯಿಸೋದು.
ಹ್ಮ್
ಅದು ಸೇಲಮಲ್ಲಿ 2 ಗಂಟೆ ಕರೆಂಟ್ ಬಂತಲ್ಲ, ಇಲ್ಲೂ ಬೆಳಿಗ್ಗೆ ಕರೆಂಟ್ ಹೋಗ್ಬಿಟ್ಟು 2 ಗಂಟೆಗೆ ಬಂದ್ಬಿಡ್ತು.
ಹ್ಮ್
2 ಗಂಟೆಗೆ ಬಂದಾಗ ನಂಗೆ ಶಾಕಿಂಗ್, ಏನಾರು ಆಗುತ್ತೆ ಆಗುತ್ತೆ ಅಂತ ಒಪಿನಿಯನ್.
ಕೊನೆಗೆ ನಾನು ಫಾಸ್ಟ್ ಕೆಲಸ ಏನೇ ಆದ್ರೂ ನಾನು ತುಂಬ ಫಾಸ್ಟ್, ಎಲ್ಲರಿಗಿಂತ ಫಾಸ್ಟ್ ಯಾವುದೇ ಕೆಲಸ ಆಗಲಿ.
ಹ್ಮ್
ನಾನು ಬೆಡ್ಡು ಬನ್ನು ಟೋಸ್ಟು ಪಪ್ಸು ನಾನು ತುಂಬ ಚೆನ್ನಾಗಿ ಮಾಡ್ತೀನಿ, ನನ್ನ ಥರ ಯಾರೂ ಮಾಡಲ್ಲ, ಮಾಡೋಕ್ಕಾಗೋದು ಇಲ್ಲ, ಅಷ್ಟು ಚೆನ್ನಾಗಿ ಮಾಡ್ಕೊಡ್ತೀನಿ, ಅದು ನನ್ನ ವೃತ್ತಿ.
ಹ್ಮ್
ಆಮೇಲೆ 2 ಗಂಟೆ ಕರೆಂಟ್ ಬಂತು, ಎಲ್ಲ ಐಟಮ್ ಬೇಯಿಸ್ದೆ, ಸಾಲ್ಟ್ ಬಿಸ್ಕೆಟ್ ಹಾಕ್ತಾ ಇದ್ದ ಒಬ್ಬ ಮಾಸ್ಟರ್. ಅವ್ರು ನಾನು ಬೆಡ್ ಬನ್ನು ಓಲೆ ಕಸ ಎರಡು, ನಾನು ಎರಡು ಆಪ್ಷನ್, ನಾನೇ ಆಪ್ಷನ್.
ಹ್ಮ್
ನಮ್ಗೆ ಮೆಣಸು ಇರಲ್ಲ, ಜೀರಿಗೆ ಇರಲ್ಲ ಅಲ್ಲಿ. ನಾನು ಕೇಳಿ ಹೇಳ್ತೀನಿ, ಕೇಳ್ದೆ ಪಕ್ಕದಲ್ಲಿ ಹೋಗಿ ತಗೋಗು ಅಂದೆ. ನಾನೇನು ಮಾಡಿದ್ದೆ, ಬಿಲ್ಡಿಂಗ್ ಮೇಗಡೆ ಅದು ಸ್ವೀಟ್ ಅಂಗಡಿ, ಸ್ವೀಟು ಬೇಕ್ರಿ ಬಿಲ್ಡಿಂಗ್ ಮೇಲೆ ಒಂದು ಟೀನ್ ಎಣ್ಣೆ ದಾಡ ಆಯಿಲ್ ಹಾಕಿ ಕಾಯಕ್ಕೆ ಇಟ್ಟಿದ್ದೀನಿ, ಗ್ಯಾಸ್ ಹಚ್ಬಿಟ್ಟು ಬುರ್ರ ಅಂತ.
ಹ್ಮ್
ಸ್ವೀಟ್ ಅಂದ್ರೆ ಆ ರೂಮೆಲ್ಲ ಬ್ಲಾಕ್, ತುಪ್ಪ ಅದೆಲ್ಲ ಅಂಟ್ಕೊಂಡಿತ್ತು ಗೋಡೆಗೆ. ನಾನೇ ಮಾಡಿದೆ, ಮರ್ತು ಬಿಟ್ಟು ಎಲ್ಲ ಬೇಸಿಂತ ಹೋಗಿ ಪಕ್ಕದಲ್ಲಿ ಜೀರಿಗೆ ತರಕ್ಕೆ ಹೋಗಿ ನಿಂತ್ಕೊಂಡು, ರೆಸ್ಟ್ ಜಾಸ್ತಿ ಇತ್ತು. ಕಾದು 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 ಆ ಬಿಲ್ಡಿಂಗೇ ಕತ್ಕೆ ಬಿಟ್ಟಿತ್ತು, ಎಣ್ಣೆ ಎಣ್ಣೆ ಅಂತ ಬಿಲ್ಡಿಂಗ್ ದಗ ದಗ ಉರಿತಿತ್ತು. ಉದಯಗಿರಿ ಬಸ್ ಸ್ಟಾಪಲ್ಲೆಲ್ಲ ಬಾಯ್ ಬಡ್ಕತ್ತಾರೆ. ನಾನು ಒಳಗೆ ಓಡೋದೆ, ಹೋದ್ರೆ ಅದು ಬೇಡ ಸೀಟು. ಆಮೇಲೆ ಡಾಲ್ಡ ಟಿನ್ ತಗೊಂಡೋಗಿ ನೀರು ಹಾಕಿ ಎಲ್ಲ ಊಸ್ದೆ. ಏನಾದ್ರು ನೀರು ಬಿದ್ದು ಸೀಟ್ ಕಾದ್ರೆ ಹೂ ಥರ ಬಾಣ್ಲಿಗೆ ಬಿದ್ದೋಗ್ಬಿಡ್ತೀವಿ ನಾವು, ಸುಟ್ಟೋಗ್ಬಿಡ್ತೀವಿ.
ಹಾ
ಕೊನೆಗೆ ಅದೆಲ್ಲ ಆಫ್ ಮಾಡಿದೆ, ಎಲ್ಲ ಚೆನ್ನಾಗಿತ್ತೆ. ಬಟ್ಟೆ ಗಿಟ್ಟೆ ಎಲ್ಲ ಸುಟ್ಟೋಗಿತ್ತು. ಒಂದು 5 ವರ್ಷ ಆಗಿತ್ತಲ್ಲ, ಇಕ್ಕಕ್ಕೆ ಒಂದ್ ಜೊತೆ ಬಟ್ಟೆ ಬಟ್ಟೆ ಎಲ್ಲ ಸುಟ್ಟೋಗಿತ್ತು. ಆಮೇಲೆ ನಾನು ಅವ್ರ ತಮ್ಮ ಅವರು ನನಗೆ ಇವಾಗೆಲ್ಲ ಗೌರವ ಮಾತಾಡ್ಸ್ಬೋದೇನೋ, ಅವರು ಹಾಸನ ಹತ್ರ ಬಯಲಹಳ್ಳಿ ಅಲ್ಲಿ ಕೃಷ್ಣ ಅವರು ಬೈದ್ಬಿಟ್ರು ನನ್ನ.
ಹಾ
ಅವಾಗ ನಾನು ತಿರುಗಿ ಬೈದ್ಬಿಟ್ಟೆ ಫೋನಲ್ಲಿ, ನೀನು ರಿಟರ್ನ್.
ಹಾ
ಕೊನೆಗತ್ತು ಇವ್ರು ನನ್ನ ತಮ್ಮದೇ ಇದ್ದ ಇನ್ನೊಬ್ಬಿದ್ದ, ನನ್ನ ತಮ್ಮ ಇನ್ನೊಬ್ಬಿದ್ದ, ಅವನು ಅಲ್ಲೇ ಇದ್ದ, ಇನ್ನೊಬ್ಬ ನಮ್ಮ ಚಿಕ್ಕಮ್ಮನ ಮಗನೂ ಇದ್ದ, ಅಶೋಕ್ ಅಂತ.
ಹ್ಮ್
ನಾನೆಲ್ಲರೂ ನಮ್ಮ ಅಮ್ಮನ ಫ್ಯಾಮಿಲಿ ನಾನು ಕರ್ಕೊಂಡು ಬೇಕಲ್ಲಿ ಸೇರಿಸ್ತಲೇ ಇರುವೆ, ನಮ್ಮ ಅಪ್ಪನ ಫ್ಯಾಮಿಲಿ ನಂಗೆ ಯಾರು ಟಚ್ ಇರ್ತಾ ಇರಲಿಲ್ಲ. ಕೊನೆಗೆ ಅವ್ನು ನಾನು ಬರ್ತೀನಿ, ನಾವು ಕಸ ಚೆಲ್ತೀವಲ್ಲ ಅಲ್ಲಿ ಬೇಕಿಲ್ಲ, ಇವಾಗೆಲ್ಲ ಡಸ್ಟ್ ಬಿನ್ ಬಂದು ಅವಾಗೆಲ್ಲ ಡಾಲ್ಡಾ ಡಬ್ಬಗಳಿಗೆ ಡಾಲ್ಡಾ ಡಬ್ಬನ ಓಪನ್ ಮಾಡಿ ಅವೇ ಕಸದ ಡಬ್ಬ, ಅಯ್ಯೋ ಅವನ ಎತ್ತವದ್ ಕೈ ಕುಕ್ಕೆ ಬಿಡುವ.
ಹಾ ಹಾ ಹಾ
ಕಸದ ಡಬ್ಬದೊಳಗೆ ನಮ್ಮ ಬಟ್ಟೆ ಹಾಕ್ಕೊಂಡು ಇದ್ದವನ್ನ ಕಸ ತುಂಬ್ಕೊಂಡು ಕಸ ಚೆಲ್ಲೋ ಥರ ನಮ್ಮ ಪಣ್ಣ ಹತ್ರ ಬೆಂಗಳೂರಿಗೆ ಹೋಗಿ ಅಲ್ಲ ಮೈಸೂರಿಂದ ಟ್ರೈನ್ ಹತ್ಕೊಂಡು ಊರಿಗೆ ಹೋದ್ರು.
ಹಾ
ಊರಿಗೆ ಹೋಗಿ ಎಷ್ಟೋ 5 ವರ್ಷದ ಮೇಲೆ ನಮ್ಮ ಚಿಕ್ಕಮ್ಮ ಮತ್ತೆ ಬೇಕ್ರಿ ಸೇರಿಸಿ ಮತ್ತೆ ಊರಿಗೆ ಕರ್ಕೊಂಡ್ಬಿಟ್ರು ನಮ್ಮಪ್ಪ. 5-6 ವರ್ಷ ಆಗಿತ್ತು, ಎಷ್ಟು ವರ್ಷ ಆಯ್ತೋ ಗೊತ್ತಿಲ್ಲ, ಹೋದು. ಅವಾಗ ನಮ್ಮ ಅಪ್ಪ ಒಪ್ಕಂತ ಹೊಡಿತಾರೆ ಅನ್ನೋದು ಅವಾಗಲೂ ಸುಮ್ಮನಾಗು ನಾವು ರೋದು ಬೆಳೆದಿದ್ದೆ. ನಮ್ಮದು ತುಂಬ ಒಂದು ಒಂಟಿ ಮನೆ ನಮ್ಮದು, ಒಂದು ಸರಿಯಾದ ಓರಿ ತಂದಿತ್ತು ನಮ್ಮಪ್ಪ. ಅವು ನಮ್ಮ ಹೆಂಗಸ್ರು ಕಂಡ್ರೆ ಗುದ್ದವು, ಗಂಡಸ್ರು ಏನು ಮಾಡ್ತಾರೆ, ಅವ್ನು ಹೆಂಗ ನಾನು ಮೇಂಟೈನ್ ಮಾಡುವೆ, ಅದ್ನ ಹೆಂಗ ನಮ್ಮ ಅಪ್ಪ ಮಾರ್ಲಿ ಅಂತ ಮಾರ್ಬಿಟ್ರು. ಮಾರಿದ್ಮೇಲೆ ನಾನು ಓದ್ತೇನೆ ಮತ್ತಿರಲ್ಲ ಅಂದೆ. ನಮ್ಮ ಜಮೀನು ದೊಡ್ಡ ಜಮೀನು. ಹೋಗಕ್ಕೆ ಸ್ವಲ್ಪ ದಿವಸ ಮುಂಚೆ, ಅದಾಗಿಂತ ಮುಂಚೆ ಅನ್ಸುತ್ತೆ, ಅದಾಗಿಂತ ಮುಂಚೆ ಅದು ಆವಾಗ್ಲನ ಒಂಟಿ ಮನೆಲ್ಲ ಕಳ ಬಂದ್ಬಿಟ್ಟ ನಮ್ಮ ಮನೆಗೆ. ಬಿಲ್ಡಿಂಗ್ ಮಾಡಿ ಹತ್ತಿ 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 1 ಗಂಟೆ ರಾತ್ರಿಲಿ 2 ಗಂಟೆ ರಾತ್ರಿ ನಾನು ನಮ್ಮಮ್ಮ ಇಬ್ರು ಮಲಗಿದ್ವಿ.
ಹಾ
ಅಂಚ್ ತೆಗೆದ ಬಾಗಿಲು ತೊಟ್ಟ. ನಮ್ಮಮ್ಮ ನನ್ನ ಹೆಸರು ಕರಿತು, ನನ್ನ ಹೆಸರು ವರದರಾಜ್ ಇತ್ತು. ವರರಾಜ್ ಏನಮ್ಮ? ಹ್ಞೂ, ನಂಗೆ ಹೆಚ್ಚಿಕಾಗಿದೆ. ಹೌದು ಕಣಮ್ಮ ಅಂದೆ. ಕೊನೆಗೆ ಅವನು ಹಂಗೆ ಹಿಂಗೆ ನೋಡಿ 4, 4:30, 5 ಗಂಟೆ ಹೊತ್ತಿಗೆ ಮನೆ ಮೇಲೆ ಹಂಚ್ ತೆಗಿಯಕ್ಕೆ ಶುರು ಹಚ್ಕೊಂಬಿಟ್ಟ. ಇವಾಗಿನ ಥರ ಮೋಲ್ಡ್ ಅಲ್ವ, ಹಂಚ್ ಮನೆ ಅಲ್ವಾ ಅಲ್ಲಿ. ಕೊನೆಗೆ ನಾವು ಕೂಗ್ದು ಕೂಗ್ಯಾಡ್ದು ಎಲ್ಲ ಖಾರ ಪುಡಿ ಉಪ್ಪೆಲ್ಲ ಇಟ್ಕೊಂಡು ಕೊನೆಗೆ ಅಷ್ಟರೊಳಗಡೆ ಚೆನ್ನಳ್ಳಿ ಅಂತ ಒಂದು ಹಳ್ಳಿ ಹತ್ರ ಅಲ್ಲಿ ಕಬ್ಬಿನ ಗದ್ದೆ ಲಾಸ್ಟ್ ಅದು. ಅಂದ್ರೆ ಕಬ್ಬು ಬರಿತಲ್ಲ ಅವತ್ತಿನ ದಿವಸ ಲಾಸ್ಟ್. ಅವ್ರಿಗೆ ಅರ್ಥ ಆಗಿ ಕೂಗೋದು ಕೇಳಿಸಿ ಕತ್ಲ ತಂಪ ಇರ್ತಲ್ಲ ಕಾಡಲ್ವಾ. ಆಮೇಲೆ ಅವರೆಲ್ಲ ದೊಡ್ಡ ತಗೊಬಂದ್ರೆ ಅವ್ನು ಓಡೋಗಿದ್ದ. ಅದೆಲ್ಲ ಆದ್ಮೇಲೆ ಎಲ್ಲ ಸೇರೋದ್ಮೇಲೆ ನಾನು ಮತ್ತೆ ವಾಪಸ್ ಬಂದೆ. ಬಂದು ಒಂದ್ ಜೊತೆ ಬಟ್ಟೆ ಹೊಲಿಸ್ಕೊಂಡಿದ್ದೆ. ಮತ್ತೆ ಎಗೇನ್ಸ್ಟ್ ಒಂದು EP ಬೇಕಲ್ಲಿ ಸೇಲಮಲ್ಲಿ ಒಂದು ಬೇಕ್ರಿ ಹೊಡೆದಾಗ ಒಂದು EP ಬೇಕಂದ್ರೆ ತುಂಬಾ ದೊಡ್ಡ ಬೇಕ್ರಿ, ಅಲ್ಲಿ ನಾನು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದೆ. ಅವಾಗ ನಾನು ಅವತ್ತೊಂದು ವಾರ ಇದ್ದೆ. ಅವಾಗ ಹಿಂಗೆ ಓನರ್ ಹಿಂಗೆ ಹೊಡೆದಾಗ ಮತ್ತೆ ಯಾವಾಗ ಬಂದು ನಾನು ಹೋಗಿ ನಿಂತ್ಕೊಂಡು ಮದುವೆ ಮಾಡಿಸಿ ಅದೆಲ್ಲ ಅವ್ರ ಮಗಳು ಬಂದು ನಾನೇ ಮತ್ತೆ ಕೆಲಸ ಕೊಟ್ಟರು. ಅಲ್ಲೇ ಕೆಲಸ ಇದ್ದ, ಅದ್ರ ಇನ್ನೊಂದು ಕಡೆ ಐತೆ. ನಂಗೆ ಯಾವಾಗಲೂ 2 ಗಂಟೆ ಆಗಲ್ಲ. ಮತ್ತೆ ನಾನು ಅವಾಗೆಲ್ಲ ಕರಾಟೆ, ಜಿಮ್ಮು, ಸ್ವಿಮ್ಮಿಂಗ್ ಎಲ್ಲದಕ್ಕೂ ಹೋಗ್ಬೇಕು. ನಾನು ಸುಮ್ಮನೆ ಇರ್ತಲ್ಲ, ಸ್ವಿಮ್ಮಿಂಗ್ ನಾನು ಯಾವುದೋ ಕೆಟ್ಟ ಹ್ಯಾಬಿಟ್ ಇರಲಿಲ್ಲ ನಂಗೆ. ಕೊನೆಗೆ ಅಲ್ಲೂ ಒಂದ್ ದಿವಸ 2 ಗಂಟೆ ಕರೆಂಟ್ ಬಂದೈತಿ. ಏನಪ್ಪ ಅಂದ್ರೆ ಗೊತ್ತಿಲ್ಲ. ನಾನೇ ಮಾಡಿದೆ, ನಾನು ಅಲ್ಲಿ ಬ್ರೆಡ್ ಬನ್ನು ಪ್ಲಮ್ ಕೇಕ್ ಎಲ್ಲ ನಾನೇ ಮಾಡಿದೆ. ಈ ಗೋಡಂಬಿ ದ್ರಾಕ್ಷಿ ಇದ್ದಿದ್ದ ನಾನು ಡಬ್ಬದಲ್ಲಿ ಇಟ್ಬಿಟ್ಟು ನನ್ನ ಸೂಟ್ ಕೇಸ್ ಬಾಕ್ಸಲ್ಲಿ ಇಟ್ಟಿದ್ದೆ. ನಾನು ಇಲ್ದಿರೋ ಟೈಮಲ್ಲಿ ಓನರ್ ಹಾಕೊಟ್ಬಿಟ್ಟವ್ರೆ. ಕೊನೆಗೆ ಒಂದು ಬಟ್ಟೆ ಅಂಗಡಿ ಹೋದಲ್ಲಿ ಒಂದು ಹುಡುಗಿ ಸೇಲಮಲ್ಲಿ ಒಂದು ಹಳೆ ಬೇಕರಿಲಿತ್ತು. ಹಳೆ ಬೇಕರಿಲಿದ್ದಾಗ ನಾನು ಸೇರುವೆ. ಅವ್ರ ಮಗು ಇವಾಗೆಲ್ಲ ಮದುವೆ ಆಗಿತ್ತು. ಅವರು ಒಂದು ಏನಪ್ಪ ಅಂದ್ರೆ ಮಹೇಶ್ವರಿ, ಭುವನೇಶ್ವರಿ, ಇನ್ನೊಂದು 3 ಹೆಣ್ಮಕ್ಳಿದ್ರು ಅವ್ರಿಗೆ ಅವ್ರ ಮನೆಯಲ್ಲಿ. ಈ ಬೇಕ್ರಿ ಲೈನ್ ಹೊಡಿತಾ ಇದ್ರು. ಇವ್ರು ಲೈನ್ ಹೊಡಿದ್ರು, ಅವ್ರು ನನ್ನ ಕೈಲಿ ಹೇಳಿ ಕಳ್ಸಕ್ ಹೋಗಿದ್ರು, ನೀನು ಹೇಳ್ಬಿಟ್ಪ ನಾನು ಲೈನ್ ಹೊಡಿತೆ ಅಂತ. ಆ ಹುಡುಗಿ ನೋಡಿದ್ರೆ ನಿನ್ನೆ ಲೈನ್ ಮಾಡಿ ನಿನ್ನನ್ನು ನಾನು ಇಷ್ಟಪಡ್ತೀನಿ, ನಾನು ಇಷ್ಟಪಡ್ತಿಲ್ಲ ಅಂತ ಉಲ್ಟಾ ಹೇಳ್ತು. ಇದು ಯಾವ್ದಪ್ಪ ಗೋಳು ಅಂದೆ. ಕೊನೆಗೆ ಹೌದಾ, ನನ್ಗೆ ಆ ಥರ ಯಾವ್ದು ಇಲ್ಲ ಕಣೋ ಬಿಟ್ಬಿಡವ ಅಂದೆ. ಕೊನೆಗೆ ಆಯ್ತು ಸರಿ. ನಾನು ಎಷ್ಟೋ ಗುಲ್ಬರ್ಗ್ ಹೋದ್ಮೇಲೆ ಒಂದ್ಸರಿ ಹೋದೆ ನೋಡೋಣ ಅಂತ. ಅವಾಗ ಏನೋ ಮನ್ಸಾಯ್ತು. ಅಷ್ಟೊಳಗೆ ಅದು ಯಾರಿಗೂ ಇಷ್ಟಪಟ್ಟಿತ್ತು, ಮತ್ತೆ ಸುಮ್ಮನೆ ಆದೆ ಅವಾಗೆಲ್ಲ ಅಂತ. ಅದಾದ್ಮೇಲೆ ನಾನು ಇನ್ನೊಂದ್ ಕಡೆ ಬೇಕಿಲ್ಲ, ಸೇಲಂಲ್ಲಿ ಒಂದ್ ಕಡೆ ಇದ್ದೆ. ಒಂದು ಬಟ್ಟೆ ಅಂಗಡಿ ಓನರ್ ಮಾಡೋರು ತುಂಬಾ ಲೈನ್ ನೋಡಿ ಹೇಳೋರು. ನನಗೂ ಎಲ್ಲರೂ ಹೇಳೋರು, ನಾನು ಸುಮ್ಮನೆ ಆಗುವೆ. ನಾನು ಅದ್ರ ಸುದ್ದಿಗೆ ಹೋಗ್ತೇನೆ. ನನಗೆ ನಮ್ಮ ಅಮ್ಮನ ಚೆನ್ನಾಗಿ ಸಾಕ್ಬೇಕು, ನಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು, ನಂಗೆ ಅದೇ ಕ್ರೇಜ್. ಅದರಿಂದ ನಮ್ಮ ಅಮ್ಮನ ತುಂಬಾ ಪ್ರೀತಿ ಮಾಡ್ತೀನಿ. ನಮ್ಮ ಅಮ್ಮನ ನನ್ನ ಜೊತೆ ಇರಕ್ಕಲ್ಲ ಯಾವಾಗಲೂ, ಅದಾಗ್ತಾ ಇಲ್ಲ. ಕೊನೆಗೆ ಅಷ್ಟಾದೆಲ್ಲ ಆದ್ಮೇಲೆ ಅವತ್ತು 2 ಗಂಟೆ ಕರೆಂಟ್ ಬಂತು. ಈಗ ಅವಾಗೆಲ್ಲ ಕರೆಂಟ್ ತೆಗಿಯೋ ಕೆಲಸ ಇತ್ತು, ಇವಾಗೆಲ್ಲ ಕರೆಂಟ್ ತೆಗಿಯಕ್ಕಲ್ಲ. ಅವಾಗೆಲ್ಲ ತೆಗೆದ್ಬಿಡೋರು ಯಾವ ಮಾರ್ಬಿಟ್ಟಿದ್ರೆ ಯಾರು ಇವಾಗೆಲ್ಲ ಹೋಗಿ ಕರ್ಕೊಂಬರ್ಬೇಕು. ಇವಾಗ ಈ ತರ ಫೋನ್ ಅಲ್ವಲ್ಲ. ಅವಾಗ ಮತ್ತು ಅವಾಗಲೂ 2 ಗಂಟೆ ಉಜ್ಜೋಗಿದ್ರ 2 ಗಂಟೆ ಕರೆಂಟ್ ಬಂತಲ್ಲಪ್ಪ ಅಂದೆ. ಆ ಓನರ್ಗೆ ಹಾಕೊಟ್ಬಿಟ್ಟಾರೆ ಹಿಂಗೆ ದ್ರಾಕ್ಷಿ ಒಂದ್ ಚೂರು ಚೂರು ಇರ್ತಲ್ಲ ಪ್ಲಮ್ ಕೇಕ್ ಹಾಕು ಅದನ್ನ. ಆ ಓನರ್ ಏನೋ ಥರ ಮಾತಾಡಿದ್ರು.
ಸರಿ, ನಾನು ಬೇಜಾರು ಮಾಡ್ಕೊಂಡು ಕಟಿಂಗ್ ಮಾಡ್ಸ್ಕೊಂಡು ವಿಚಿತ್ರ ಕಟಿಂಗ್ ಮಾಡ್ಸ್ಕೊ ಬಂದೆ. ಅವಾಗೆಲ್ಲ ಸಣ್ಣ ನೋಡ್ಲಲ್ವಾ. ಅವ್ನು ಯಾರು ಅಂದ, ನಿನ್ ಕಟಿಂಗ್ ಚೆನ್ನಾಗಿ, ನೀನು ಯಾವನ್ ಹೇಳಕ್ ಹೇಳ್ದ. ಅವತ್ತೇ ಎಲ್ಲರೂ ಒಂದು 5 ಜನಕ್ಕೂ ಬುಟ್ಟೆ ಗೋಸು. ನಾನು ಅವಾಗ ತುಂಬ ರಫ್ ಇರೋದು, ಹೊಡೆದ್ಬಿಟ್ಟೆ. ಆಮೇಲೆ ಅವ್ರು ಬೆಳಗ್ಗೆ ಬಂದು ಕಾಲು ಹಿಡ್ಕಂದ ಕೈ ಹಿಡ್ಕಂತ ಅಂತೆಲ್ಲ ಹೇಳಿದ್ರು. ಇಲ್ಲಿ ಬಾ ಬಿಟ್ಬಿಡಿ ಅಂತ ಬಿಟ್ಟೆ ನಾನು. ಇದನ್ನ ಬಿಟ್ಬಿಟ್ಟು ಬಂದೆ. ಅದಾದ್ಮೇಲೆ ಅಷ್ಟೊಳಗಾದ್ಮೇಲೆ ಈ ಡಬಲ್ ರೋಡಲ್ಲಿ ನಾನು ಬಂದು ನಮ್ಮ ಬೇಕ್ರಿನ ಮತ್ತೆ ಕೇಳಿದೆ. ನಾನು ಬೇಕ್ರಿ ಮಾಡ್ತಾ ಇದ್ನಲ್ಲ ಜಾಂಡೀಸ್ ಅಂತ, ಇದು ಯಾರೋ ಇದ್ದಾರೆ ಅಂದ್ರು ಅವರು. ಸರಿ, ನಾನು ಡಬಲ್ ರೋಡಲ್ಲಿ ಒಂದು ಬೇಕ್ರಿ ಕೆಲ್ಸಕ್ಕೆ ಸೇರಿದೆ. ಅಲ್ಲಿ ನಾನು ಚೆನ್ನಾಗಿ ನನ್ ಕಂಡ್ರೆ ನಾನು ಏನು ಕೆಟ್ಟ ಬುದ್ಧಿ ಅಲ್ಲ. ಬೇಕ್ರಿ ಹೋಟ್ಲಂದು ಏನೋ ಒಂದು ಸಿಗರೇಟು ಎಣ್ಣೆ ಹೊಡೆದು ಹೋಗೋದು ನಮ್ಗೆ ಅವೆಲ್ಲ ಕ್ರೇಜ್ ಎಲ್ಲ ಇಲ್ಲ. ನಮ್ಮಲ್ಲೇ ನಾವೆಲ್ಲ ಇದಕ್ಕೆ ಕದ್ದು ಬಂದಿದ್ವಿ, ನಾವು ಇರೋಕ್ಕೋಸ್ಕರ ಬಂದಿದ್ವಿ ಅಂತ ಇದ್ದೆ. ಅಲ್ಲಿಂದ ಅವ್ರು ಕರೆದ್ರು, ನಾನು ಹೋದೆ. ಮತ್ತು ಆ ಬೇಕ್ರಿಗೆ ಹೋದೆ. ಆ ಬೇಕ್ರಿಗೆ ಹೋದ್ಮೇಲೆ ಭಾಳ ವರ್ಷ ಇದ್ದೆ. ನಂಗೆ ಜಾಂಡೀಸ್ ಅವ್ರಿಗೆ ಆಕ್ಸಿಡೆಂಟ್ ಆಗೋದು ಎಲ್ಲ ನಂಗೆ ಗೊತ್ತಾಗೋದು. ಅವ್ರಿಗೆಲ್ಲ ಆಗಿ ಬ್ಲಡ್ ಎಲ್ಲ ನಾನೇ ಕೊಟ್ಟು ಆ ಬೇಕ್ರಿ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಾಗಿ ಅದೆಲ್ಲ ಆದ್ಮೇಲೆ ಒಂದು ಸ್ವಂತ ಬೇಕ್ರಿ ಮಾಡಿದೆ. ಅದ್ರ ಮಧ್ಯದಲ್ಲಿ ನಮ್ಮ ಅಣ್ಣನಿಗೆ ಆಕ್ಸಿಡೆಂಟ್ ಆಯ್ತು. ಅಷ್ಟರೊಳಗಡೆ ನಾನು ಮನೆಗೆ ಹೋಗ್ತಾ ಬರ್ತಾ ಸ್ಟಾರ್ಟ್ ಮಾಡಿದೆ ನಾನು. ಆವಾಗ ನಮ್ಮ ಮನೆಗೆ ಹೋಗ್ವೆ, ನಾನು ಸುಮ್ಮನೆ ಬರುವ ಹೋಗೇ ಬರುವ ಒಂಥರ ಏನೋ ಅನ್ನೋ ಥರ ಹೋಗಿ ಬರುವೆ. ನಮ್ಮ ಅಣ್ಣನಿಗೆ ಆಕ್ಸಿಡೆಂಟ್ ಆಗಿತ್ತು, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು. ಎಲ್ಲ ಅವನಿಗೆ ಟ್ಯಾಕ್ಟ್ರಿಲಿ ಆಕ್ಸಿಡೆಂಟ್ ಆಗಿ ಮುರಿದೋಯ್ತು ಬೆನ್ನು ಕಾಲ್ಮೂಳೆ. ಅವಾಗೆಲ್ಲ ಬಿಟ್ಟೋಗಿದ್ರು. ಆಮೇಲೆ ಡಾಕ್ಟ್ರು ದಿಢೀರ್ನ ಒಂದು 70,000 ರೂಪಾಯಿನ ಕೇಳಿದ್ರು ಆ ಟೈಮಲ್ಲಿ, ಭಾಳ ವರ್ಷದ ಹಿಂದೆ ಇದೆಲ್ಲ, ಒಂದು 28 ವರ್ಷದ ಹಿಂದೆ. ಏನು ಹೇಳಿ, 20, ನನ್ನ ಮದುವೆಯಾಗಿ 21, ಒಂದು 25 ವರ್ಷ 26 ವರ್ಷ, ಒಂದು 70,000 ರೂಪಾಯಿಗೆ ಒಂದು ಸೈಟ್ ಬರುವಾಗಲ್ಲ. ಅವಾಗ ನಮ್ಮ ಓನರ್ ತುಂಬ ಚೆನ್ನಾಗಿದ್ರು, ಅವ್ರು ರೈಸ್ ಕೋರ್ಸ್ ಎಲ್ಲ ಆಯ್ತು. ನಾನು ತುಂಬ ನಿಯತ್ತಲ್ಲ ಅವ್ರಿಗೆ, ನಾನು ಕೇಳಿದ ತಕ್ಷಣ ದುಡ್ಡು ಕೊಟ್ಟರು. ತಮ್ಮದ ಹಾಸ್ಪಿಟ್ಲ್ ಎಲ್ಲ ಕಟ್ಟಿ ಎಲ್ಲ ಸೆಟ್ ಮಾಡಿ ಹಾಗೆ ಆಯಿತು. ಅಲ್ಲಿಂದ ನನ್ನ ಲೈಫಲ್ಲಿ ನಮ್ಮ ಮಿಸ್ಸಸ್ ಅಲ್ಲಿ ಪರಿಚಯ ಆದರು. ನಾವಿಬ್ರು ಒಂದೇ ಊರು, ಒಂದೇ ಕ್ಲಾಸ್ಮೇಟು. ನಮ್ಮ ಮಿಸ್ಸಸ್ ಅಲ್ಲೇ ಜಾಬ್ ಮಾಡ್ತಾಯಿದ್ರು, ಪರಿಚಯ ಆಯಿತು. ಹಿಂಗೆ ಹೋಗ್ತಾಯಿತ್ತು. ಆಮೇಲೆ ಒಂದು ಬೇಕ್ರಿ ಮಾಡಿದೆ, ವರಲಕ್ಷ್ಮಿ ಬೇಕ್ರಿ ಅಂತ.
ಎಲ್ಲಿ ಸರ್ ಇದು?
ಸುಬೇಶ್ ಸರ್ಕ ಇಲ್ಲಿ ಮಾಡಿದೆ, ಇಲ್ಲಿ ಗಣೇಶ್ ಭವನ್ ಬಸ್ ಸ್ಟಾಪಲ್ಲಿ ವರಲಕ್ಷ್ಮಿ ಬೇಕ್ರಿ ಅಂತ ಮಾಡಿದೆ. ಎಲ್ಲ ಸೇರಿ ಮಾಡಿದೆ. ನನಗೆ ಅವಾಗ ಅದು ವ್ಯಾಪಾರ ಆಗ್ನಲ್ಲ. ಅಲ್ಲಿ ವ್ಯಾಪಾರನೂ ಬೇಕ್ರಿ ವ್ಯಾಪಾರ ಒಂದೊಂದು ಕಡೆ ಇರುತ್ತೆ, ಅಲ್ಲಿ ಮೀಡಿಯಮ್ ಆಗೋದು ನನಗೆ ಆಗ್ತಾ ಇರಲಿಲ್ಲ, ಕಂಟ್ರೋಲ್ ತುಂಬ ಕಷ್ಟ. ಮತ್ತೆ ಬೇಕ್ರಿ ಕೊಟ್ಬಿಟ್ಟೆ. ನಮ್ಮ ಓನರ್ಗೆ ಇಂಥ ದಿವಸ ದುಡ್ಡು ಕೊಡ್ತೀನಿ, ಒಂದು 5 ಲಕ್ಷ ದುಡ್ಡು ಕೊಟ್ಟರು ಅವಾಗ್ಲೇ. ಆಮೇಲೆ ಅದನ್ನು ಕೊಟ್ಟೆ, 2000 ಇಸ್ಪಿಲೇನೋ ಕೊಟ್ಟರು, ಅದು ವಾಪಸ್ ಕೊಟ್ಟೆ. ಮತ್ತೆ ನಾನು ಬೇಕ್ರಿಗೆ ಹೋದೆ. ನನ್ನ ತಮ್ಮ ಚಿಕ್ಕಮ್ಮನ ಮಗ ನನ್ನ ಜೊತೆಲೆ ಭಾಳ ಇದ್ದ ಅವನು. ಆವಾಗ ಬೇಕ್ರಿ ಒಬ್ರು ಕೈ ಹಿಡಿತಿದ್ದು, ಒಬ್ರು ಕೈ ಹಿಡಿಯಲ್ಲ ಅಂತ ಹೇಳ್ಬಿಟ್ಟು ಅವನ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ನನ್ನ ಕರೀತಾರೆ, ಎಷ್ಟು ಬೇಕಾದ್ರೂ ಸಂಬಳ ಕೊಡ್ತೀನಿ ಬರ್ರಿ ಬರ್ರಿ ಅಂತ. ಇಂಟರ್ನ್ಯಾಷನಲ್ ಸ್ಕೂಲ್ ದೊಡ್ಡದು ವರ್ಲ್ಡ್ದು. ತನಗೆ ಅವ್ರು ಹೆಂಗ ಪರಿಚಯ ಕರಿತಿದ್ರು, ನಾನು ಹೆಂಗ ಬದುಕ್ತೀನಿ ನೀನು ಹೋಗಲ್ಲ ನೀನು ಅಂತ ಅವ್ನು ಸೇರಿಸಿ. ಅವ್ನಿಗೆ ಹೋಗಕ್ಕೆ ಇಷ್ಟ ಇಲ್ಲ ನಾನು ಬಿಟ್ಟು ಬೇಕ್ರಲ್ಲಿ ಇದ್ದು ರೂಢಿಯಾಗಿ. ಅವನು ಅಲ್ಲಿ ಹೋದ್ಮೇಲೆ ಒಳ್ಳೆ ಇಂಟರ್ನ್ಯಾಷನಲ್ ಸಖತ್, ಅಲ್ಲೆಲ್ಲ ಓದ್ಸೋಕ್ಕೆ ಭಾಳ ಕಷ್ಟ ಅಂತ ಸ್ಕೂಲ್ ಅವನ್ನ ಸೇರಿಸ್ದೆ ಬೇಕ್ರಿ ಡಿಪಾರ್ಟ್ಮೆಂಟಲ್ಲಿ. ಬೇಕ್ರಿ ಅವನು ಒಳ್ಳೆ ಓದೋದು ಕಲ್ತ್ಕೊಂಡು ನಾಲೆಡ್ಜಲ್ಲಿ ಇಂಪ್ರೂವ್ ಆಯ್ತು, ಚೆನ್ನಾಗಿದ್ದಾನೆ.
ಅದಾದ್ಮೇಲೆ ನಮಗೆ ನಾನ್ ವೆಜ್ ತಿನ್ಬೇಕಾದ್ರೆ ಅಲ್ಲಿ ಹೋಗ್ಬಿಡು ಇಂಟರ್ನ್ಯಾಷನಲ್ ಸ್ಕೂಲ್ಗೆ, ಅಲ್ಲಿ ಏನು ಸರಿಯಾಗಿ ಏನು ಒಂದು ಗ್ರಿಲ್ನೇ ಒಂದು ಬಾಡ್ಲಿನೇ ತಂದು ಇಟ್ಬಿಡೋರು ಅಲ್ಲೆಲ್ಲ. ಊಟ ಬೇಕು ಅಂದ್ರೆ ಸರಿಯಾಗಿ ನಾನ್ ವೆಜ್ ಬೇಕಂದ್ರೆ ಅಲ್ಲಿ ಹೋಗಿರು, ಹೋಗಿ ಬರ್ತಾ ಇರು. ಅದು ಮಾಲ್ ಹತ್ರ ಆಚೆ ಇತ್ತು. ಅದಾದ್ಮೇಲೆ ಊರಿಗೆ ಹೋಗಿ ಬರ್ಬೇಕು. ಇದ್ರ ಮಧ್ಯದಲ್ಲಿ ಇದೇ ಬೇಕರಿ ಸೇರಿದೆ. ಅದಾದ್ಮೇಲೆ ಭಾಳ ವರ್ಷ ನಾನು ಸಂಬಳ ಕೇಳ್ದಲ್ಲೇ ಇದ್ದೆ. ನನಗೆ ಅವ್ರ ಮಗ ಬಂದು ನಡ್ಸಕ್ ಬರಕ್ ಬಂದಾಗ ನಾವು ದೊಡ್ಡವರಾದಿಲ್ಲ, ಅವ್ರು ನನಗೆ ಇಷ್ಟ ಆಗ್ತಿರಲಿಲ್ಲ. ಆವಾಗ ನಾನಿಲ್ಲ, ನಾನು ಬಿಟ್ಟು ಹೋಗ್ಬಿಡ್ತೀನಿ, ನನಗೆ ಆಗಲ್ಲ, ಅಡ್ಜಸ್ಟ್ ಆಗಲ್ಲ ಅಂತ ಗೊತ್ತೆ. ಅದರಿಂದ ಎಲ್ಲ ನನ್ನ ಶಿಷ್ಯಂದ್ರೆ ಇದ್ರು, ನಾನು ಎಲ್ಲೂ ಮಾಡಲ್ಲ, ನನಗೆ ಯಾರು ಸಂಬಳ ಕೊಡೋಕ್ಕಾಗಲ್ಲ, ಇಲ್ಲಿಂದ ಹೋಗಿ ಬೇರೆ ಬೇಕ್ರಿ ಮಾಡಲ್ಲ, ನನಗೆ ಇವಾಗ ಬೇಕ್ರಿ ಮಾಡಲ್ಲ ನಾನು ಅಂತ ಹೇಳಿದೆ. ಇದಕ್ಕೆ ಮಧ್ಯದಲ್ಲಿ ಒಬ್ರು ಕೈರೇಖೆ ಶಾಸ್ತ್ರ ಹೇಳೋರು ಅಯ್ಯಂಗಾರರು, ಅವ್ರದ್ದು ಬೇಕ್ರಿ ಇತ್ತು. ಅವರು ನಂಗೆ ಗೊತ್ತಿಲ್ಲ, ಮಣಿಯಣ್ಣ ಅಂತ ಇದ್ರು ಅವರು. ಇವಾಗ ಮೊನ್ನೆ ಸತ್ತೋದ್ರು ಅವರು. ಸೇಲಂ ಹತ್ರ ಒಂದು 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 ಊರು, ಬರ್ಗೂರ ತಪ್ಪೂರ್ ಹತ್ರ ಒಂದು ಒಂದು ಮೇಚೇರಿ ಹತ್ರ. ಅವರು ಬೇಕ್ರೆಲ್ಲ ಮಾಡಿ ಕೈ ಸುಡ್ಕೊಂಡಿದ್ರು. ಅವ್ರು ಬಂದಿದ್ರು, ಸಕ್ಕತ್ತ ಕೈ ಹೇಳ್ದೆ ಕೇಳ್ತಪ್ಪ ಕೋಲಾರದಲ್ಲಿ ಅಂತ. ಹುಡುಕಿ ಅವ್ರು ನೀನ್ ಬಂದ್ರೆ ಹುಡುಕ್ತಿ ಬಾ ಅಂತ. ನಾನು ಆಮೇಲೆ ನಾನೇ ಹುಡುಕ್ತೆ ಕೊನೆಗೆ. ಅವ್ರು ನನಗೆ ಹೇಳಿದ್ರು, ನೀವು 32 ವರ್ಷ ಆದ್ಮೇಲೆ ಕಲ್ಲನ್ನು ಬೇಕಾದ್ರೆ ಮಾತಾಡ್ತೀವಿ, ತುಂಬಾ ಚೆನ್ನಾಗಿರ್ತೀಯ ಅಂತ. ಅವಾಗ ಒಂದು ಸಿನಿಮಾ ಕತೆ ಎಲ್ಲ ಮಾಡಿದ್ದೆ, ನೋಡೋಣ ನಾನು ದೊಡ್ಡನಾಗ್ಬೋದು ಅಂತ. ಸಿನಿಮಾ ಹೆಸರು ಅವಾಗ್ಲೇನೆ ಫೋನು ಮೊಬೈಲ್ ಅಂತ ಮಾಡಿದ್ದೆ. ತುಂಬಾ ಸಖತ್ತಾಯ್ತು ಕತೆಗಳು. ಅದಾದ ನಂತರ ನಾನು ಕೊನೆಗೆ ಅವ್ರಿಗೆ ಹಂಗೆ ನಮ್ಮ ಯಜಮಾನ್ ಕಾರ್ ತಗೋಬೇಡ ಅಂತ ಹೇಳಿದ್ರು ಅವ್ರು, ಆಕ್ಸಿಡೆಂಟ್ ಆಗುತ್ತೆ ಅವರು ಇದೆಲ್ಲ ಆಗುತ್ತೆ ಅಂತ ತಗೊಂಡು ಆಕ್ಸಿಡೆಂಟ್ ಆಗೋಗ್ಬಿಟ್ರು ಅವ್ರು. ತಗೋಬೇಡಿ ಇವ್ರು ಟೈಮ್ ಚೆನ್ನಾಗಿಲ್ಲ ಅಂತ ಹೇಳಿ ತಗೊಂಡಿದ್ರು ಅವರು. ಕೊನೆಗೆ ಅದು ಆಯ್ಕೆ ಹೋಗಿ ಬಂದು ಅದೆಲ್ಲಾದ್ಮೇಲೆ ಬೇಕ್ರಿ ಮಾಡಿದೆ. ಕೊನೆಗೆ ನಾನಿಲ್ಲ, ನನ್ಗೆ ಬೇಡ ಅಂತೇಳಿ. ನಂಗೆ ಅದೇ ಟೈಮಲ್ಲಿ ಇಲ್ಲಿ ಕೆ ಹಾಸ್ಪಿಟ್ಲ್ ಒಬ್ಬ ಚಂದ್ರ ಅಂತ ಪರಿಚಯ ಇದೆ. ನಮ್ಮ ಅಣ್ಣಂಗೆ ಆಕ್ಸಿಡೆಂಟ್ ಆದಾಗ ನಾನು ತುಂಬ ಹೆಲ್ಪ್ ಮಾಡುವೆ ಸಣ್ಣ ಪುಟ್ಟ ನನ್ನ ಲೆವೆಲಲ್ಲಿ. ಕೊನೆಗೆ ಚಂದ್ರ ಲೋನ್ ತಕ್ಕೊಡು, ನಾನು ಆಟೋ ಓಡಿಸ್ತೀನಿ ಅಂದೆ. ಅವನು ಲೋನ್ ತಕ್ಕೊಟ್ಟ. ನಮ್ಮ ತಂದೆ ಪ್ರಾಪರ್ಟಿ ಕೇಳಿದೆ, ನನ್ನ ಪ್ರಾಪರ್ಟಿ ಎಲ್ಲ ಕೊಡು ಅಂತ. ನಾನು ಕೊಡಲ್ಲ ಅಂದ್ರು. ನಮ್ಮ ಅಣ್ಣನೇ ಕೇಳಿದೆ, ನಂದೆಲ್ಲ ಆಸ್ತಿ ನಿಮ್ಮ ಅಪ್ಪದ್ ಕೇಳು ಅಂತ. ಅವನು ಕರೆಕ್ಟಾಗಿ ಹೇಳ್ದ. ಕೊನೆ ನಮ್ಮಪ್ಪ ನಾನು ಸದ್ಯಕ್ಕೆ ಕೊಡಲ್ಲ ಅಂತ. ಸರಿ, ಇದ್ರ ಮಧ್ಯದಲ್ಲಿ ಕೊಡಲ್ಲ ಅಂದ್ರ ನಂಗೆ ಬೇಜಾರಾಗೋಯ್ತು. ಹೋಗಿ ನೀನು ಮರ್ಯಾದವಲ್ಲ, ನಾನು ಆಟೋ ಓಡಿಸ್ತೀನಿ ಅಂತ ಅಂದೆ. ನಾವು ಊರಲ್ಲಿ ಜಮೀನ್ದಾರಲ್ವ, ಹಂಗಂತ ಏನಿಲ್ಲ. ಕೊನೆಗೆ ಅವ್ನು ಚಂದ್ರ 60,000 ದುಡ್ಡು ಕೊಟ್ಟೆ 2003ರಲ್ಲಿ. ನಮ್ಮ ಅಮ್ಮನ ದುಡ್ಡು ನಮ್ಮ ದುಡ್ಡೆಲ್ಲ ಕುಡಿತಾರೆ. ಇದನ್ನ ಇಟ್ಕೊಂಡು ಯಾಕೆ ಆಟ ತಗೋಬೇಕು, ಮದುವೆನ ಆಗ್ಬಿಡ ಅಂತ ಹೋದೆ. ಮದುವೆ ನೋಡಿದ್ರೆ ತುಂಬಾ ಖರ್ಚಾಗೋಗ್ಬಿಡೋದು, ಸಿಕ್ಕಾಪಟ್ಟೆ ಖರ್ಚಾಯ್ತು ದೊಡ್ಡದಾಗಿ. ಮದುವೆ ಮಾಡ್ಕೊಂಡು ಬಂದು ಆಟ Love cum arrange, ಹೇಳಿ ಲವ್ ಕಮ್ ಅರೇಂಜ್ ಅಂದ್ರೆ ಪರಿಚಯ ಚೆನ್ನಾಗಿ ಅರೇಂಜ್.
ನಿಮ್ದು arrange marriage sir?
ನಾವ್ ಹೆಂಗೆ ಅಂದ್ರೆ ಸರ್, ಲವ್ ಮಾಡಲ್ಲ, ನಮ್ ತರ ಯಾರು ನೋಡ್ಕೊಳಕ್ಕಿಲ್ಲ. ನಾವು ಬರೀ ಲವ್ವೇ ಅಂತಲ್ಲ, ನೀವು ನನಗೆ ಪರಿಚಯ ಆದ್ರೂ ಅಷ್ಟೇನೆ. ನಾನು ಎಲ್ಲರಿಗೂ ಒಂದೇ ಡೈಲಾಗ್ ಹೊಡೆಯೋದು, ನಾನು ಒಂದ್ಸರಿ ಪರಿಚಯ ಯಾರಿಗಾರೆ ದೇವ್ರ ಪರಿಚಯ ಅಂತ ತಿಳ್ಕೊಬಿಡಿ ಅಂತ ಹೇಳ್ತೇನೆ. ನಾನ್ ನಿಮ್ಗೆ ಪರಿಚಯ ಆಗಲ್ಲ, ಮಾತಾಡಿಸ್ತಿರೋದು ಮಾತ್ ಮಾತ್ ಪರಿಚಯ ಆಗಲ್ಲ.
ಆದ್ರೆ ನಾನು ಮಾತಾಡಲ್ಲ. ಯಾರಾದ್ರು ನಾನು ಇಷ್ಟಪಟ್ಟು ಮಾತಾಡ್ಬಿಟ್ರೆ ಅವ್ರಿಗೆ ದೇವರೇ ಪರಿಚಯ ಆದಂಗೆ. ಅಷ್ಟು ನಾನು ಅವ್ರ ಜೊತೆ ಮಿಂಗಲ್ ಆಗ್ತೀನಿ, ಇಲ್ಲ ಅಂದ್ರೆ ಆಗಲ್ಲ, ನನಗೆ ಬೇಕಾಗಿಲ್ಲ ಅಂತೀನಿ. ಹಾಗಾಗಿ ನಮ್ಮ ಮನೇಲಿ ನಾವೇ ಲವ್ ಮಾಡಲ್ಲ, ಆದ್ರೆ ನನ್ನ ಹೆಂಡತಿ ಯಾರು ನೋಡ್ಕೊಂಡು ಅಷ್ಟು ಚೆನ್ನಾಗಿ ನೋಡ್ಕೊತೀನಿ. ಏನು ಒಂದಕ್ಕೂ ದೇವ್ರ ಇಚ್ಛೆ ಅನ್ನೋ ಥರ ನೋಡ್ಕೊತೀನಿ ನಾನು. ಎಲ್ಲ ಆಲೋಚನೆ ನನ್ಗೆ, ಯಾಕಂದ್ರೆ ಅಪಾರ ಮುಂದಿನ ಜ್ಞಾನ ಇರುತ್ತಲ್ಲ, ಅದರಿಂದ ನೋಡ್ತೀನಿ. ಲವ್ ಮಾಡೋ ಪ್ರಪಂಚದಲ್ಲಿ ನೆಮ್ಮದಿಗಿರಕ್ಕಲ್ಲ, ಚೆನ್ನಾಗಿ ನೋಡ್ಕೊಂಡು ನೆಮ್ಮದಿಯಾಗಿರ್ತಾರೆ. ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಅದ್ರ ನಂಬರ್ 1 ನಾನೇ ಇರ್ತೀನಿ 100%.
ಹ್ಮ್.
ಇವಾಗ ನಾನು ಬಿಗ್ ಬಾಸ್ ಅಲ್ಲಿ ಇದ್ದೆ, ನಮ್ಮ ಮನೆಯವರಿಗೋಸ್ಕರ ರೇಷ್ಮೆ ಒಂದು ಸೀರೆ ಕೊಟ್ಟಿದ್ದ ದೇವರಿಗೆ ಎತ್ತಿಟ್ಟು ನಮ್ಮ ಮನೆಯವ್ರು ಬಂದಾಗ ಕೊಟ್ಟೆ.
ಹೌದು. ಹೌದು.
ಇಷ್ಟು ದಿವಸ ಬಿಗ್ ಬಾಸ್ ಮನೆಯಿಂದ ಒಂದು ಗಿಫ್ಟ್ ಆಗಿ ಬಿಗ್ ಬಾಸ್ ಮನೆಯವರು ಅವ್ರು ಯಾರಿಗೂ ಬಂದಾಗ ಒಂದು ಅತಿಥಿ ಕೊಟ್ಟಿರಲ್ಲ. ನಾನು ಒಬ್ಬನೇ ನಮ್ಮ ಮನೆಯವ್ರ ಸೀರೆ ಬಳೆ ಎಲ್ಲ ಕೊಟ್ಟಿದ್ದು.
ಹಾ.
ಇದೆಲ್ಲ ಅದ್ರೊಳಗಡೆ ಅದ್ರೆಲ್ಲ ಲವ್ ಇರುತ್ತೆ. ಅದು ಅಂದ್ರೆ ಅವ್ರು ಕೊಡೋದ್ರ ಲವ್ ಇರುತ್ತೆ, ಅವ್ರ ಮೇಲೆ ಲವ್ ಇರಲ್ಲ.
ಹ್ಮ್.
ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಒಂದು ಲವ್ ನಮ್ಗೆ.